Hello guys, welcome to my channel Learn Kannada to English. ನನ್ನ ಚಾನೆಲ್ನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನಾನು ಸೈಕಲ್ ಓಡಿಸುತ್ತಿದ್ದೆ. ನಾನು ಸೈಕಲ್ ಓಡಿಸುತ್ತಿದ್ದೆ. I used to ride a cycle. I used to ride a cycle. ನಾನು ವೀಡಿಯೋಸ್ ಎಡಿಟ್ ಮಾಡ್ತಾ ಇದ್ದೆ. ನಾನು ವೀಡಿಯೋಸ್ ಎಡಿಟ್ ಮಾಡ್ತಾ ಇದ್ದೆ. I used to edit videos. I used to edit videos. ನಾನು ಓದಬೇಕು. ನಾನು ಓದಬೇಕು. I have to read. I have to read. ನಾನು ಹೋಗಬೇಕು. ನಾನು ಹೋಗಬೇಕು. I have to go. I have to go. ನಾನು ಯಾರನ್ನು ಕೇಳಬೇಕು? ನಾನು ಯಾರನ್ನು ಕೇಳಬೇಕು? Whom should I ask? Whom should I ask? ನಾನು ಎಲ್ಲಿಗೆ ಹೋಗಬೇಕು? ನಾನು ಎಲ್ಲಿಗೆ ಹೋಗಬೇಕು? Where should I go? Where should I go?